ಬಂಧುಗಳೇ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರು ಇವತ್ತು ಪತ್ರಿಕಾಗೋಷ್ಠಿಗೆ ಬರ್ತಿದ್ದೀರಿ. ಆ, ಮುಖ್ಯವಾಗಿ ಸಭೆ ಕರೆದಿರೋದು ನಮ್ಮ ಆರ್ ಧರ್ಮಸೇನ ಅವ್ರ ಬಗ್ಗೆ ಒಂದಷ್ಟು ಮಾಹಿತಿ ಹಂಚ್ಕೋಬೇಕಾಗಿತ್ತು ಅನ್ನೋ ಅನ್ನೋದ್ರ ಬಗ್ಗೆ ಅವ್ರನ್ನ ಕರೆದಿದ್ದೀವಿ. ಇದಕ್ಕೆ ನನ್ನ ಜೊತೆಯಾಗಿ ನಮ್ಮ ಮಾಧ್ಯಮ ಉಸ್ತುವಾರಿಗಳಾದಂಥ ನೆಹಮಿಯ ರಾಜ್ ರವರು ಇದ್ದಾರೆ. ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರು ಪಾರ್ಥಿಬನ್ ಅವರು ಇದ್ದಾರೆ, ಸಂತೋಷ್ ಕುಮಾರ್ ಅವರು ಆ, ಕಾಂಗ್ರೆಸ್ ಮುಖಂಡರು ಇದ್ದಾರೆ, ಹಾಗೂ ಶರೀಫ್ ಅವರು ಕಾಂಗ್ರೆಸ್ ಮುಖಂಡರು ನಮ್ಮ ಜೊತೆಗಿದ್ದಾರೆ. ಆ, ನಾನು ಬೆಂಗಳೂರು ಕೇಂದ್ರ ಜಿಲ್ಲೆ ಮಾಧ್ಯಮ ವಕ್ತಾರ ಹರೀಶ್ ಬಾಬು ಎಂ ಅಂತ. ಬಂಧುಗಳೇ, ಈಗ ಸಾಕಾಗೋದಿಲ್ಲ, ಅಷ್ಟೊಂದು ಸಾಧನೆ ಮಾಡಿರುವಂತ ಅವರ ಮಗ ಅಷ್ಟು ವರ್ಚಸ್ಸಿರುವಂತ ಕುಟುಂಬದಲ್ಲಿ ಇದ್ರು ಅವ್ರು ಯಾವುದೇ ರೀತಿಯಿಂದ ತಂದೆ ತಂದೆಯ ಒಂದು ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ಕೊಳ್ಳದೆ ಬ್ಲಾಕ್ ಮಟ್ಟದಿಂದ ಕೆಲಸ ಮಾಡಿಕೊಂಡು ಸತತವಾಗಿ ಮೂವತ್ತೈದು ವರ್ಷಗಳಿಂದ ತನ್ನ ತನ್ನನ್ನ ತಾವು ತ- ತನ್ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ಅರ್ಪಿಸಿ ಇಷ್ಟು ವರ್ಷಗಳ ಕಾಲ ಸೇವೆ ಮಾಡಿದ್ದಾರೆ. ಅವ್ರ ಸೇವೆನ ಗುರುತಿಸಿ ಕಾಂಗ್ರೆಸ್ ಪಕ್ಷ ಈಗಾಗಲೇ ಎರಡು ಸತಿ ಎಂ ಎಲ್ ಸಿ ಮಾಡಿದೆ, ಅದರಲ್ಲಿ ನಮ್ಗೆ ಸಂತೋಷ ಇದೆ. ತದನಂತರ ಸುಮಾರು ಎರಡು ವರ್ಷಗಳಿಂದ ಅವರು ಆ, ಪರಿಶಿಷ್ಟ ಜಾತಿ ವಿಭಾಗಕ್ಕೆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗಕ್ಕೆ ಆ, ರಾಜ್ಯಾಧ್ಯಕ್ಷರಾಗಿ ಸುಮಾರು ಒಂದು ಎರಡರಿಂದ ಮೂರು ವರ್ಷಗಳ ಕಾಲ ಅವರು ಎರಡು ವರ್ಷ ಕಳೆದು ಮೂರು ಮೂರನೇ ವರ್ಷ ಕಾಲಿಟ್ಟಿದ್ದಾರೆ. ಅಷ್ಟು ಸೇವೆ ಮಾಡ್ತಿದ್ದಾರೆ. ಈ ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭಾ ಚುನಾವಣೆ ಏನ್ ನಡೀತು, ಈ ಚುನಾವಣೆ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತೈದು ಸೀಟ್ ಗೆಲ್ಲೋದಕ್ಕೆ ಧರ್ಮಸೇನ ಅವ್ರ ಕೊಡುಗೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಹೇಗೆ ಅಂತಂದ್ರೆ, ಅವರು ಪರಿಶಿಷ್ಟ ಜಾತಿ ವಿಭಾಗಕ್ಕೆ ಸೇರಿದ್ರು ಅವ್ರನ್ನ ಇಷ್ಟಪಡೋಂಥ ಜನ ಎಲ್ಲಾ ಜಾತಿ ಜನಾಂಗ, ಎಲ್ಲಾ ಧರ್ಮದವರು, ಎಲ್ಲಾ ಕರ್ನಾಟಕದಲ್ಲಿರೋ ಅಷ್ಟು ಜಿಲ್ಲೆಗಳಲ್ಲಿ ಧರ್ಮಸೇನಾ ಸಾಹೇಬ್ರನ್ನ ಭಾರಿ ಇಷ್ಟಪಡ್ತಾರೆ. ಯಾಕಂದ್ರೆ ಅವ್ರ ತಂದೆ ನಡ್ಕೊಂಡು ಬರ್ತಿರೋದ್ರಿಂದ ಜನ ಅವ್ರನ್ನ ತುಂಬಾ ಇಷ್ಟಪಡ್ತಿದ್ದಾರೆ. ಸುಮಾರು ಸಾವಿರಾರು ಜನ, ಲಕ್ಷಾಂತರ ಜನರನ್ನ ಇವತ್ತು ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗಕ್ಕೆ ಬ್ಲಾಕ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಜನರನ್ನ ಅವರು ಸೇರಿಸ್ಕೊಳ್ತಾ, ಪ- ಕಾರ್ಯಕರ್ತರನ್ನ ಸೇರಿಸ್ಕೊಳ್ತಾ, ಕಾರ್ಯಕರ್ತರನ್ನ ಬೆಳೆಸ್ತಾ, ಕಾರ್ಯಕರ್ತ ಹೇಳ್ಕೊಡ್ತಾ ಅವರು ಇವತ್ತವರೆಗೂ ಕಾಂಗ್ರೆಸ್ ಪಕ್ಷನ ಕಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಚುನಾವಣೆ ಗೆಲ್ಲೋದಕ್ಕೆ ಆ, ಧರ್ಮಸೇನ ಅವರ ಪಾತ್ರ ಬಹಳ ದೊಡ್ಡದು ಅಂತ ಈ ಸಮಯದಲ್ಲಿ ನಾನು ಹೇ- ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಹೇಳೋದು ತಪ್ಪಾಗೋದಿಲ್ಲ, ಅಷ್ಟೊಂದು ಕೊಡುಗೆ ಅವ್ರದ್ದು ಕಾಂಗ್ರೆಸ್ ಪಕ್ಷಕ್ಕಿದೆ. ಅವ್ರು ನಾನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಲ್ಲಿ, ನಮ್ಮ ಅಧ್ಯಕ್ಷರಾದಂಥ ಇಡೀ ರಾಜ್ಯನೇ ಇವತ್ತು ಆ, ನೋಡೋ ಅಂತ ವ್ಯಕ್ತಿ ನಮ್ಮ ಡಿ ಕೆ ಶಿವಕುಮಾರ್ ಅವ್ರನ್ನ ನಾನು ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಿರೋದು, ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತಂದ್ರೆ, ಈ ಜೂನ್ ತಿಂಗಳಲ್ಲಿ ನಡೆಯುವಂತ ಆ ವಿಧಾನ ಪರಿಷತ್ ಚುನಾವಣೆಗೆ ನಮ್ಮ ಆರ್ ಧರ್ಮಸೇನ, ನಮ್ಮ ಅಧ್ಯಕ್ಷರಾದಂಥ ಆರ್ ಧರ್ಮಸೇನಾ ಸಾಹೇಬರಿಗೆ ಆ, ದಯವಿಟ್ಟು ಟಿಕೆಟ್ ಕೊಡಬೇಕು ಅಂತ ಈ ಮೂಲಕ ತಮ್ಮ ಮುಖಾಂತರ ಅವರಿಬ್ಬರಲ್ಲಿ ನಾವು ಕೈ ಮುಗಿದು ಮನವಿ ಮಾಡ್ಕೊಳ್ತಿದ್ದೀವಿ. ತದನಂತರ ಅವ್ರಿಗೆ ನಾವು ಈ ಈ ಪ್ರೆಸ್ ಮೀಟ್ ಮುಗಿದ ನಂತರ ಆ, ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ನಾವು ಮನವಿ ಸಲ್ಲಿಸ್ತಿದೀವಿ, ರಿಕ್ವೆಸ್ಟ್ ಕೊಡ್ತಾ ಇದ್ದೀವಿ. ಮತ್ತೆ ಹೈಕಮಾಂಡ್ಗೂ ನಾವು ಕಳಿಸ್ಬೇಕು ಅಂತ ತೀರ್ಮಾನದಲ್ಲಿ ನಮ್ಮ ಸಮಿತಿ, ನಾವು ಕಾರ್ಯಕರ್ತರು ನಾವಿದ್ದೀವಿ. ನಮ್ಮ ಆರ್ ಧರ್ಮಸೇನ ಅವ್ರು ಯಾವಾಗಲೂ ಹೇಳ್ತಿರ್ತಾರೆ ನಮಗೆ, ನೋಡಿ ನೀವೇನಾದ್ರೂ ಕೇಳಿ ತಪ್ಪಿಲ್ಲ ಕೇಳೋದ್ರಲ್ಲಿ, ಪಕ್ಷನ ಮುಜುಗರಕ್ಕೀಡು ಮಾಡೋ ಅಂಥದ್ದು, ಪಕ್ಷಕ್ಕೆ ಆಗದೇ ಇರೋಂಥ ಕೆಲಸ ಮಾಡೋದನ್ನ ಯಾವತ್ತೇ ಆಗಲಿ ಮಾಡಬಾರ್ದು ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಜಾಸ್ತಿ ಒತ್ತಡ ಹೇರಕ್ಕೂ ಹೋಗ್ತಿಲ್ಲ. ಬಹಳ ನಾವು ಪ್ರೀತಿಯಿಂದ ನಾವು ನಾವು ಕೇಳ್ಕೊಳ್ಳೋಕೆ ಈ ಮೂಲಕ ಇಷ್ಟಪಡ್ತಿದ್ದೀವಿ. ಆರ್ ಧರ್ಮಸೇನ ಅವ್ರಿಗೆ ನೀವು ಟಿಕೆಟ್ ಕೊಟ್ಟಿದ್ದೆ ಆದ್ರೆ ನಾವು ಕೆಲ ತುಂಬಾ ಖುಷಿಯಿಂದ ಕೆಲಸ ಮಾಡ್ತೀವಿ. ನೀವು ಯಾರು ಟಿಕೆಟ್ ಕೊಟ್ಟರು ಕಾಂಗ್ರೆಸ್ ಕಾರ್ಯಕರ್ತನಾಗಿ, ಕಾಂಗ್ರೆಸ್ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರಾಗಿ ನಾವು ಅಷ್ಟು ಜನ ಕೆಲಸ ಮಾಡ್ತೀವಿ. ನಮ್ಗೆ ಅದೇ ಆರ್ ಧರ್ಮಸೇನಾಗ ಸಿಕ್ಕಿದ್ರೆ ನಮ್ಗೊಂದು ನಮಗೂ ಒಂದಷ್ಟು ಹುಮ್ಮಸ್ ಸಿಕ್ಕದಂಗೆ, ನಮಗೂ ಒಂದು ಶಕ್ತಿ ತುಂಬಿದಂಗೆ, ನಮಗೂ ಒಂದು ಧೈರ್ಯ ತುಂಬಿದಂಗೆ ನಾವು ಭಾವಿಸ್ತಾ ಅವ್ರಿಗೋಸ್ಕರ ಕೆಲಸ ಕೆಲಸ ಮಾಡಕ್ ನಾವು ಇಷ್ಟಪಡ್ತೀವಿ. ಯಾಕಂದ್ರೆ ತಳ ಸಮುದಾಯದಿಂದ ಬಂದವರು, ಶತಮಾನಗಳಿಂದ ಶೋಷಿತ ವರ್ಗಕ್ಕೆ ಶೋಷಿತ ಶೋಷಣೆಗೆ ಒಳಗಾಗಿದಂತಹ ಸಮುದಾಯದಿಂದ ಇವತ್ತು ಆರ್ ಧರ್ಮಸೇನ ಅಂತ ನಾಯಕರು ನಮ್ಮ ನಮ್ಮ ನಮಗಿದ್ರೆ ಶೋಷಿತರ ಧ್ವನಿಯಾಗೋದಕ್ಕೆ ಅವರು ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಇವತ್ತು ದಮನಿತರಿಗೆ ಯಾರಾದ್ರೂ ಧ್ವನಿಯಾಗಿದ್ದಾರೆ, ಶೋಷಿತರಿಗೆ ಯಾರಾದ್ರೂ ಶಕ್ತಿಯಾಗಿದ್ದಾರೆ ಅಂದ್ರೆ ಅದು ಕರ್ನಾಟಕದಲ್ಲಿ ಆರ್ ಧರ್ಮಸೇನ ಅಂದ್ರೆ ತಪ್ಪಾಗೋದಿಲ್ಲ. ಸೊ ಹಾಗಾಗಿ ಅಂತ ನಾಯಕರನ್ನ ನಮ್ಗೇನಾದ್ರೂ ನೀವು ಕೊಟ್ಟಿದ್ದೆ ಅಂದ್ರೆ ಪಕ್ಷ, ನಾವಿನ್ನೂ ಹೆಚ್ಚು ಖುಷಿಯಿಂದ ನಾವು ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿ ನಾವು ಧರ್ಮಸೇನಾ ಸಾಹೇಬ್ರನ್ನ ಗೆಲ್ಸ್ಕೊಂಡ್ ಬರೋದಕ್ಕೆ ನಾವು ಶತ ಪ್ರಯತ್ನ ಪಡ್ತೀವಿ, ಗೆಲ್ಸ್ಕೊಂಡ್ ಬಂದೇ ಬರ್ತೀವಿ ಅಂತ ಈ ಮೂಲಕ ನಾನು ನಿಮ್ಗೆ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬಂಧುಗಳೇ, ಧನ್ಯವಾದಗಳು. Thank you
ಈ ಸಮಾಜಕ್ಕೆ ಮತ್ತು ಜನಾಂಗಕ್ಕೆ ಧರ್ಮಸೇನ ಅವರ ಕೊಡುಗೆಗಳೇನು?
ಸರ್. ಹಲವಾರು ಕೊಡುಗೆ ಕೊಡುಗೆಗಳಿದ್ದಾವೆ ಸರ್. ಈಗ ನೋಡಿ, ಆ ನಾನು ಅವಾಗಲೇ ಹೇಳ್ದಂಗೆ ಅವ್ರ ತಂದೆಯವರು ತುಂಬಾ ಉನ್ನತ ಮಟ್ಟದಲ್ಲಿ ಇದ್ದಂಥವ್ರು. ಎಡಗೈ ಸಮುದಾಯದಲ್ಲಿ ಅವ್ರ ತಂದೆ ಅಂದ್ರೆ ಒಂದು ಬ್ರ್ಯಾಂಡ್. ಅವರು ತನ್ನ ಕುಟುಂಬ ರಾಜಕಾರಣ ಮಾಡದೇ ಆಗಿದ್ದಿದ್ರೆ ಅವರು ಬ್ಲಾಕ್ ಮಟ್ಟದಿಂದ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಡೈರೆಕ್ಟ್ ಎಂ ಎಲ್ ಎಗೋ ಎಂ ಪಿಗೋ ಬಂದು ನಿಂತಿರೋರು, ಅಲ್ಲಿ ಬಂದು ಕೆಲಸ ಮಾಡ್ಕೊಂಡು ಅಲ್ಲಿ ಸೇವೆ ಸಲ್ಲಿಸ್ಕೊಂಡು ಹೋಗಿರೋರು. ಅವರು ಗ್ರೌಂಡ್ ಲೆವೆಲ್ ಇಂದ ಕೆಲಸ ಮಾಡ್ಕೊಂಡು ಬರ್ತಿದ್ದಾರೆ. ಇವತ್ತು ಪಕ್ಷ ರಾಚಯ್ಯನವ್ರ ಮಗ ಅಂತ ಗುರ್ಸೋದಕ್ಕಿಂತ ಜಾಸ್ತಿ ಆರು ಧರ್ಮಸೇನಾ ಅಂತಾನೆ ಗುರ್ಸುತ್ತೆ. ಆ ಒಂದು ಬರಬೇಕು ಅಂತಂದ್ರೆ ಎಲ್ಲ ಕೈಲೂ ಸಾಧ್ಯ ಇಲ್ಲ. ಅದು ಯಾರು ಕೇಳಿದ್ರು ಅವ್ರ ತಂದೆ ತಾತ ರಾಜಕೀಯ ಇದ್ರೆ ನೀವು ನೋಡಿದ್ರೆ ಎಲ್ಲ ಪಕ್ಷಗಳಲ್ಲಿ ಕುಟುಂಬ ರಾಜಕಾರಣ ಹೇಗಾಗ್ತಿದೆ. ಬಟ್ ಇಲ್ಲಿ ಈ ಈ ಧರ್ಮಸೇನಾ ಸಾಹೇಬರು ಅಂತ ಬಂದಾಗ ಮಾತ್ರ ಅವರು ಕುಟುಂಬ ರಾಜಕಾರಣ ಮಾಡ್ಲಿಲ್ಲ. ಅವರು ಸ್ವಂತ ಶಕ್ತಿಯಿಂದ ತನ್ನ ಕೊಡುಗೆ ಎಡಗೈ ಸಮುದಾಯಕ್ಕೆ ಮಾತ್ರ ಸೀಮಿತ ಮಾಡ್ಕೊಟ್ಟಿಲ್ಲ. ಅವರು ಬಹಳಷ್ಟು ನಾವು ಹೋರಾಟಗಾರರಿದ್ದೀವಿ, ನಾಯಕರಿದ್ದೀವಿ, ಎಲ್ಲರೂ ಇದ್ದೀವಿ. ನಾವು ಎಲ್ಲೋ ಒಂದ್ ಕಡೆ ನಮ್ಮನ್ನ ನಾವು ಒಂದು ಚೌಕಟ್ಟಲ್ಲಿ ತುಳಿಸ್ಕೊಂಡ್ಬಿಟ್ಟಿದೀವಿ. ಆದ್ರೆ ಈ ಜಾತಿಗಳು ಬಿಟ್ಟು ಧರ್ಮ ಬಿಟ್ಟು ಎಲ್ರಿಗೂ ಸಮಾನವಾಗಿ ನೋಡುವಂತ ಯಾರಾದ್ರೂ ಇದ್ರೆ ಅದು ಆರ್ ಧರ್ಮಸೇನಾ ಸಾಹೇಬ್ರು. ಅವ್ರ ಕೊಡುಗೆ ಬಹಳಷ್ಟು ಸರ್. ನಾನು ಬೇಕಾದ್ರೆ ಒಂದು ಪಟ್ಟಿನೇ ಮಾಡಿ ನಿಮ್ಗೆ ಕೊಡ್ತೀನಿ
ನೀವು ಕುಟುಂಬ ರಾಜಕಾರಣದ ಪರನ ವಿರೋಧನ?
ಸರ್. ಕುಟುಂಬ ರಾಜಕಾರಣ, ನಾವು ಕುಟುಂಬ ರಾಜಕಾರಣ ನೋಡಿ, ರಾಜಕಾರಣ ಅಂತ ಬಂದಾಗ ಒಂದು ಕ್ಯಾಂಡಿಡೇಟ್ನ ಗೆಲ್ಸ್ಕೊಂಡ್ ಬರಕ್ಕೆ ಆ ಪಕ್ಷಗಳು ಶತಪ್ರಯತ್ನ ಪಡುತ್ತೆ. ಆದ್ರೆ ನಾನ್ ಕೇಳ್ಕೊಳ್ಳೋದು ಏನು ಅಂತಂದ್ರೆ, ಕುಟುಂಬ ರಾಜಕಾರಣ ಮಾಡ್ ಮಾಡ್ಬೇಕು ಅಂತಂದ್ರೆ ಪಕ್ಷಕ್ಕೆ ಅವರು ಮೂವತ್ತೈದು ನಲವತ್ತು ವರ್ಷ ದುಡಿಬೇಕು. ನಮ್ಮ ಆರ್ ಧರ್ಮಸೇನ ಅವ್ರ ತರ ದುಡಿದ್ಮೇಲೆ ಅವ್ರಿಗೆ ಸ್ಥಾನಮಾನ ಕೊಡ್ಬೇಕು. ಇಲ್ಲ ಅಂದ್ರೆ ಏನಾಗ್ತಾರೆ ಅಂತಂದ್ರೆ ನಮ್ಮ ಪ್ರಜ್ವಲ್ ರೇವಣ್ಣ ತರ ಆಗ್ತಾರೆ.
ಅವರು ಏಕ್ದಮ್ ಇಪ್ಪತ್ತೈದು ವರ್ಷಕ್ಕೆಲ್ಲ ಅವ್ರನ್ನ ಎಂ ಎಂ ಪಿ ಮಾಡಿದ್ದಕ್ಕೆ ಪಕ್ಷ ಗೊತ್ತಿಲ್ಲ, ರಾಜಕೀಯ ಗೊತ್ತಿಲ್ಲ, ಇನ್ನೂ ಓದಭ್ಯಾಸ ಎಲ್ಲಿ ಎಲ್ಲರಿಗೂ ಬೈದಾರೆ, ಎಲ್ಲಿ ಮುಗಿಸಿದಾರೆ ಅಂತ ಗೊತ್ತಿಲ್ಲ. ಅಂಥವ್ರು ತಗೊಂಡ್ಬಿಟ್ಟು ನೀವು ಏಕ್ದಮ್ ಒಂದು ದೊಡ್ಡ ಅಧಿಕಾರ ಕೊಟ್ಬಿಟ್ರೆ ಲಂಗು ಲಗಾಮ್ ಇಲ್ಲದೆ ಹೋಗುತ್ತಲ್ಲ ಗಾಡಿ. ಒಂದ್ ಚಕ್ರ ತೆಗೆದ್ಬಿಟ್ರೆ ಹೇಗೋಗುತ್ತೆ, ಸ್ಟೇರಿಂಗ್ ಫೇಲ್ಯೂರ್ ಆದ್ರೆ ಹೇಗೋಗುತ್ತೆ, ಬ್ರೇಕ್ ಫೇಲ್ಯೂರ್ ಆದ್ರೆ ಹೇಗೋಗುತ್ತೆ, ಆ ರೀತಿ ಆಗುತ್ತೆ. ಆ ರೀತಿ ಆಗೋದು ಬೇಡ. ಆ ರೀತಿ ಆಗದೆ ಇರೋಂಥ ಕುಟುಂಬ ರಾಜಕಾರಣ ನಾವೇನು ಬೇಡ ಅನ್ನೋಕ್ಕೇನು ಇಲ್ಲ. ಎಲ್ರಿಗೂ ಅವಕಾಶಗಳಿದ್ದಾವೆ, ಯಾರು ಬೇಕಾದ್ರೂ ಬಳಸ್ಕೋಬಹುದು. ಇದು ಕುಟುಂಬ ಕುಟುಂಬ ಅವರು ಇದ್ದಾರೆ ಅಂದ್ರೆ ಅವ್ರ ಮಕ್ಕಳು ಬಳಸ್ಕೊಬಾರ್ದು ಅಂತ ಏನು ಇಲ್ವಲ್ಲ, ಯಾರು ಬೇಕಾದ್ರೂ ಬಳಸ್ಕೋಬಹುದು. ಬಟ್ ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಬಳಸೋದು ಬಳಸ್ಕೊಳ್ಳೋದು ಬೇಡ ನನ್ನ ಅಭಿಪ್ರಾಯ.
ಇವತ್ತು ವಿಶೇಷವಾಗಿ ಒಂದು ಶೀಘ್ರ ಮಟ್ಟದಲ್ಲಿ ಒಂದು ಪ್ರೆಸ್ ಮೀಟ್ನ ಕರೆದಿದ್ದೀವಿ.
ಹ್ಞೂ, ಕರೆಕ್ಟ್ ಕರೆಕ್ಟ್.
ಇದಕ್ಕೆ ಒಂದು ನೇತೃತ್ವವನ್ನು ವಹಿಸುವಂಥರು ಬೆಂಗಳೂರು ಕೇಂದ್ರದಿಂದ ಈಗಾಗಲೇ ಅನೇಕ ಜಿಲ್ಲಾದ್ಯಂತ ಎಲ್ಲ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಮತ್ತು ಪ್ರೆಸ್ ಮೀಟನ್ನು ಪ್ರೆಸ್ ಮೀಟ್ ಪ್ರೆಸ್ ಮೀಟನ್ನು ಕೊಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ನಮ್ಮ ಎಸ್ ಸಿ ವಿಭಾಗದಿಂದ ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಮತ್ತು ಮಾಧ್ಯಮ ವಕ್ತಾರರು ಮತ್ತು ಸಾಮಾಜಿಕ ಜಾಲತಾಣ. ಇದ್ರ ಉದ್ದೇಶ, ಮೈನ್ ಉದ್ದೇಶ ಇವತ್ತು ನಾವು ಕರೆದಿರೋದು ಸೆಂಟ್ರಲ್ ಕೇಂದ್ರ, ಬೆಂಗಳೂರು ಕೇಂದ್ರದ ವತಿಯಿಂದ ರಾಜ್ಯ ರಾಜ್ಯಾಧ್ಯಕ್ಷರಾದಂಥ ಕಾರ್ತಿಕ್ ರಾಜ್ ಅವರು ಮತ್ತು ಮಾ ನಮ್ಮ ಮಾಧ್ಯಮ ವಕ್ತಾರರಾದಂಥ ಹರೀಶ್ ಬಾಬು ಅವರ ನೇತೃತ್ವದಲ್ಲಿ ಇಲ್ಲಿ ಕೇಂದ್ರ ಕೇಂದ್ರದಲ್ಲಿ ಮಾಡ್ತಿರೋ ಉದ್ದೇಶ ಏನಂತಂದರೆ, ಇವತ್ತು ನಮ್ಮ ಒಂದು ಎಸ್ ಸಿ ಘಟಕಕ್ಕೆ ಕಳೆದ ಮೂರು ವರ್ಷದಿಂದ ರಾಜ್ಯಾಧ್ಯಕ್ಷರಾದಂಥ ಆರ್ ಧರ್ಮಸೇನರವರು ಇಪ್ಪತ್ತೈದು ಸಾವಿರ ಸದಸ್ಯರನ್ನು ಎಸ್ ಸಿ ವಿಭಾಗಕ್ಕೆ ಜಿಲ್ಲಾದ್ಯಂತ ಕಾರ್ಯನಿರ್ವಹಿಸಿದ್ದಾರೆ. ಎಸ್ ಸಿ ವಿಭಾಗದಲ್ಲಿ ನೂರ ಒಂದು ಸಮುದಾಯಗಳಿಗೂ ಅವಕಾಶ ಸಿಗಬೇಕು ಅನ್ನೋ ಮನಸ್ಥಿತಿಯಂತೆ ಇರುವಂಥ ನಾಯಕ ಎಸ್ ಸಿ ವಿಭಾಗದಲ್ಲಿ ಅಂತಂದರೆ ಅದು ಆರ್ ಧರ್ಮಸೇನವರು ಅಂತಂತ ಹೇಳಲೇಬೇಕಾಗುತ್ತೆ. ಯಾಕಂತಂದರೆ ಅವ್ರು ಪ್ರತಿಯೊಂದು ಸಭೆಗಳು ಕರೆದಾಗ ಜಿಲ್ಲಾ ಮಟ್ಟದಲ್ಲಿ, ಬ್ಲಾಕ್ ಮಟ್ಟದಲ್ಲಿ ಮತ್ತು ಪಂಚಾಯತ್ ಮಟ್ಟದಲ್ಲಿ ಸಭೆಗಳು ಮೀಟ್ ಮಾಡಿದಾಗ, ಅವ್ರ ಜೊತೆ ಸಭೆಗಳ ಮಾತುಕತೆ ನಡೆಸಬೇಕಾದಾಗ ಪ್ರತಿಯೊಂದು ನೂರ ಒಂದು ಸಮುದಾಯಕ್ಕೂ, ಯಾಕಂತಂದರೆ ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಎಸ್ ಸಿ ಎಸ್ ಸಿ ವಿಭಾಗ. ನೂರ ಒಂದು ಸಮುದಾಯಗಳು ಸೇರಿ ಇವತ್ತು ರಾಜ್ಯದಲ್ಲಿ ಮೊನ್ನೆ ಮಾ ಜಾತಿ ಗಣತಿ ಬಿಡುಗಡೆ ಆದಾಗ ಎಲ್ಲರಿಗೂ ಗೊತ್ತಿದೆ ನೂರ ಒಂದು ಜಾತಿಗಳ ಎಷ್ಟು ಜನಸಂಖ್ಯೆ ಇದ್ದಾರೆ, ಹೈಯೆಸ್ಟ್ ಜನಸಂಖ್ಯೆ ಈ ರಾಜ್ಯದಲ್ಲಿ ಎಸ್ ಸಿ ವಿಭಾಗ ಅನ್ನೋದನ್ನು, ಎಸ್ ಸಿ ಜ ಸಮುದಾಯಗಳು ಅನ್ನೋದು ಗೊತ್ತಾಗಿದೆ, ಸರಿನಾ?
ಒಂದು ಕೋಟಿ ನಾಲ್ಕು ಲಕ್ಷ.
ಆ ಉದ್ದೇಶದಿಂದ ಇವತ್ತು ಕಳೆದ ಚುನಾ ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ಎಸ್ ಸಿ ವಿಭಾಗದಿಂದ ರಾಜ್ಯಾಧ್ಯಕ್ಷರಾದಂಥ ಆರ್ ಧರ್ಮಸೇನವರು ಪ್ರತಿಯೊಂದು ಸಭೆಗಳು ಮಾಡಿ, ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಮಟ್ಟದವರೆಗೂ ಸಭೆಗಳು ಮಾಡಿ ಇವತ್ತು ನೂರ ಮೂವತ್ತೈದು ಸ ಏನಿವತ್ತು ಕಾಂಗ್ರೆಸ್ ಪಕ್ಷ ಪಡ್ಕೊಂಡಿದೆ, ಸ್ಥಾನಮಾನಗಳು ಪಡ್ಕೊಂಡಿದೆ, ಸರ್ಕಾರ ರಚನೆ ಆಗಿದೆ. ಇದು ಬಹಳ ಮುಖ್ಯವಾಗಿ ಪಾತ್ರನ ನಮ್ಮ ಎಸ್ ಸಿ ವಿಭಾಗ, ನಮ್ಮ ಎಸ್ ಸಿ ಸಮುದಾಯಗಳೇ ಓಟುಗಳು ಇವತ್ತು ಬಂದಿರೋದನ್ನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೂ ಗೊತ್ತಾಗಿದೆ ಮತ್ತು ಇಡೀ ಸಮುದಾಯಗಳು ಅರ್ಥ ಮಾಡ್ಕೊಂಡು. ಯಾಕಂದ್ರೆ.